ಹಾಯ್ ಎಲ್ರಿಗೂ ನನ್ನ ಸಿನಿ ಪಯಣ ಚಾನಲ್ಗೆ ಸ್ವಾಗತ. ನಾನಿಲ್ಲಿ ಮುದ್ದಾದ ಹೆಣ್ಣು ಮಗುವಿನ ಒಂದು ಭಾವಚಿತ್ರ ತೋರಿಸ್ತಾ ಇದ್ದೀನಿ ಅಲ್ವಾ. ಇದು ಆಲ್ಮೋಸ್ಟ್ ಎಲ್ಲರಿಗೂ ಕೂಡ ಈ ಮಗುನ ಗೊತ್ತು. ನಮ್ಮ ಭಾರತದಲ್ಲಂತೂ ಇವರನ್ನು ಗೊತ್ತಿರದವರೇ ಇಲ್ಲ. ಅತೀ ಚಿಕ್ಕ ವಯಸ್ಸಿಗೆ ರಸ್ನಾ ಜ್ಯೂಸಿನ ಆ್ಯಡಲ್ಲಿ ಬಂದವರು. ರಸ್ನಾ ಯಾರಿಗೆ ಗೊತ್ತು? ರಸ್ನಾ ಗೊತ್ತಿದ್ದವರಿಗಂತೂ ಈ ಹೆಣ್ಣು ಮಗುನ ಖಂಡಿತವಾಗಿ ಗೊತ್ತಿರುತ್ತೆ. ಅಂದರೆ ಅಷ್ಟು ಚಿಕ್ಕ ವಯಸ್ಸಲ್ಲಿ ರಸ್ನಾ ಆ್ಯಡಲ್ಲಿ ಬಹಳಷ್ಟು ಫೇಮಸ್ ಆಗಿರೋರು. ರಸ್ನಾ ಆ್ಯಡಲ್ಲದೆ ಇವರು ಬಹಳಷ್ಟು ಆ್ಯಡ್ಗಳಲ್ಲಿ ಕೂಡ ಅಭಿನಯ ಮಾಡಿದ್ದಾರೆ. ಒಂದು 50-60ರಷ್ಟು ಆ ಒಂದು ವಯಸ್ಸಲ್ಲೇ 60 ಆ್ಯಡ್ಗಳ ಮೇಲೆ ಅಭಿನಯಿಸಿದ್ದಾರೆ. Colgate, ICICI bank, Saffola, Kesar Badam, Pepsi ಇವೆಲ್ಲದರಲ್ಲೂ ಕೂಡ ಅಭಿನಯಿಸಿ ಅವತ್ತೇ ಪ್ರಖ್ಯಾತಿಯಾಗಿರುವ ಮಗು. ಈ ಮಗುನ ಒಂದು ವಿಶೇಷ ಸೌಂದರ್ಯ, ವಿಶೇಷವಾದ ಒಂದು ಗುಣ ಇತ್ತು ಈ ಮಗುವಲ್ಲಿ. ಯಾಕಂದರೆ ಬಹಳ ಅಂದರೆ ಬಹಳ ಎಲ್ಲರ ದೃಷ್ಟಿ ತಾಕುವಷ್ಟು ಈ ಮಗು ಚುರುಕಾಗಿತ್ತು. ಈ ಆ್ಯಡಲ್ಲಿ ಅಭಿನಯ ಮಾಡಿದ ನಂತರ ಇವರು ಮಲಯಾಳ ಸಿನಿಮಾದಲ್ಲಿ ಮಾಡ್ತಾರೆ. ಮಲಯಾಳ ಸಿನಿಮಾ ವೆಳ್ಳಿ ನಕ್ಷತ್ರಂ. ಅದು ಹೇಗೆ ಅವರಿಗೆ ಇದರಲ್ಲಿ ಒಂದು ಚಾನ್ಸ್ ಸಿಗುತ್ತೆ ಅಂದರೆ, ಇವರ ಫ್ಯಾಮಿಲಿ ಫ್ರೆಂಡ್ ಮಲಯಾಳದಲ್ಲಿ ಯಾರೋ ಒಂದು ಸಿನಿಮಾದಲ್ಲಿ ಪ್ರಖ್ಯಾತ ಆಗಿರುವವರು ಇವರ ಫ್ಯಾಮಿಲಿ ಫ್ರೆಂಡ್ ಆಗಿದ್ದರು. ಆ ಮೂಲಕ ಒಂದು ಮಲಯಾಳ ಸಿನಿಮಾ ಬೆಳ್ಳಿ ನಕ್ಷತ್ರಕ್ಕೆ ಒಂದು ಮಗು ಬೇಕಾಗಿತ್ತು. ಅಲ್ಲಿ ಈ ಮಗುವನ್ನು ತಗೊಳ್ತಾರೆ. ಮೇನ್ ಕ್ಯಾರೆಕ್ಟ್ರ್ ಬೆಳ್ಳಿ ನಕ್ಷತ್ರ ಸಿನಿಮಾಲ್ಲಿ ಈ ಮಗುವಿನ ಮೇಲೇ ಕಥೆ ಪ್ರಾರಂಭ ಆಗುತ್ತೆ. ಅಲ್ಲಿ ಕೂಡ ಅಷ್ಟೇ ಇವರು ಬಹಳಷ್ಟು ಸೆಟ್ಟಲ್ಲಿ ಆಮೇಲೆ ಏನು ಎಲ್ಲರ ಜೊತೆ ಬಹಳ ಹೊಂದಿಕೊಂಡು ಹೋಗಿ ಅಷ್ಟು ಚಿಕ್ಕ ವಯಸ್ಸಿಗೆ ಬಹಳ ದೊಡ್ಡ ಗುಣವನ್ನು ತೋರಿಸ್ತಾ ಇದ್ದ ಒಂದು ಮಗು. ಆ ಸಮಯದಲ್ಲಿ ನಾನು ಸಂದರ್ಶನ ಎಲ್ಲ ನೋಡಿದ್ದೀನಿ ಮಲಯಾಳಂ ಚಾನಲಲ್ಲಿ. ಯಾಕೆಂದರೆ ಸಿನಿಮಾ ಕೂಡ ಪೃಥ್ವಿರಾಜ್ ಜೊತೆ ಸಿನಿಮಾ ಕೂಡ ಬಹಳಷ್ಟು ಫೇಮಸ್ ಆಗಿತ್ತು. ಅನಂತರದಲ್ಲಿ ಇವರು ಬಹಳಷ್ಟು ಹಿಂದಿ TV ಶೋದಲ್ಲಿ ಕೂಡ ಬಂದರು. ಇವರು ಮೂಲತಃ ಮುಂಬೈಯಲ್ಲಿ ನಾರ್ತ್ ಇಂಡಿಯನ್, ಆದರೆ ಅವರು ಹುಟ್ಟಿದ್ದು ಬೆಳೆದಿದ್ದು ಇವರ ಶಾಲೆ ಎಲ್ಲ ಕೂಡ ಮುಂಬೈಯಲ್ಲೇ ಇದ್ದಿದ್ದು. ಹಾಗಾಗಿ ಇವರ ಮನೆಯ ಮಾತು ಹಿಂದಿಯಾಗಿತ್ತು. ಆದರೆ ಮೊದಲ ಸಿನಿಮಾ ಅಭಿನಯಿಸಿದ್ದು ಮಾತ್ರ ಇವರು ಮಲಯಾಳಮಲ್ಲಿ. ನಂತರದಲ್ಲಿ ಅಮಿತಾಬ್ ಬಚ್ಚನ್ ಜೊತೆ ಪಾ ಅನ್ನೋ ಒಂದು ಸಿನಿಮಾ, ಅದು ಕೂಡ ಒಳ್ಳೆಯ ಕ್ಯಾರೆಕ್ಟ್ರ್, ಅದರಲ್ಲಿ ಕೂಡ ಅಭಿನಯ ಮಾಡಿದರು. ನಮ್ಮ ಈ ಮುದ್ದು ಮಗುವಿನ ಹೆಸರೇ Thaaruni sachdev. ಆಮೇಲೆ ಇವರ ತಾಯಿ ಗೀತಾ, ತಂದೆ ಹರ್ಷ್ ಸಚ್ದೇವ್ ಅಂತ. ಆ ಒಂದು ಸಮಯದಲ್ಲಿ ಇವರಿಗೆ ಶೂಟಿಂಗ್ ಮಾಡುವಾಗ ಕೂಡ ಜಾಸ್ತಿ ಹೇಳಿಕೊಡ್ಬೇಕಾಗಿರ್ಲಿಲ್ಲಂತೆ. ಆ ಭಾಷೆಗೂ ಕೂಡ ಚೆನ್ನಾಗಿ ಇವರು ಮಲಯಾಳಂ ಭಾಷೆ ಕೂಡ ಚೆನ್ನಾಗಿ ಹೊಂದಿಕೊಂಡು ಅದ್ಭುತವಾಗಿ ಅಭಿನಯ ಮಾಡಿದ್ದಾರೆ. ಹಾಗೆ ಪಾದಲ್ಲಿ ಅಭಿನಯಿಸಿ ಅಭಿಷೇಕ್ ಬಚ್ಚನ್ ಮತ್ತು ಅಮಿತಾಬ್ ಬಚ್ಚನ್ ಎಲ್ಲ ಮೆಚ್ಚುಗೆ ಪಡೆದಿದ್ದಾರೆ. ಅವತ್ತಿಂದ ಅವರು ತುಂಬ ಫೇಮಸ್ ಮತ್ತು ಅದ್ಭುತವಾದ ಸೌಂದರ್ಯ ಅಲ್ವಾ, ಕಣ್ಣುಗಳು, ಅವರ ಬಾಯಿ, ನಗು, ಇಂಥ ಒಂದು ಮಗು ನನಗೂ ಕೂಡ ಇರಬೇಕಿತ್ತು ಅಂತ ಆ ಸಮಯದಲ್ಲಿ ನಾನು ಯೋಚನೆ ಮಾಡ್ತಾಯಿದ್ದೆ. ಯಾಕಂದರೆ ಬೆಳ್ಳಿ ನಕ್ಷತ್ರ ಸಿನಿಮಾ ನಾನು ಕೂಡ ನೋಡಿದ್ದೀನಿ. ಮತ್ತು ರಸ್ನಾ ಆ್ಯಡಲ್ಲೆಲ್ಲ.
ನೋಡಿ ನನಗೆ ಬಹಳಷ್ಟು ಕಣ್ಣು ಈ ಮಗುವಿನ ಮೇಲೆ. ಒಂದೊಂದು ಸಲ ನಾನು ತಿಳ್ಕೊಳ್ತೀನಿ, ನಾನು ಪ್ರೀತಿಸುವ ಪ್ರತಿಯೊಬ್ಬರು ಕೂಡ ಯಾಕೆ ಹೀಗಾಗ್ತಾರೆ ಅಂತ ನಾನು ಎಷ್ಟೋ ಬಾರಿ ಯೋಚನೆ ಮಾಡಿದ್ದು ಇದೆ. ಹಾಗೆ ಈ ಮಗುವಿನ ಸಣ್ಣ ವಯಸ್ಸಲ್ಲೇ, 14ನೇ ವಯಸ್ಸಲ್ಲೇ ಈ ಮಗುವಿನ ದುರಂತ ಅಂತ್ಯ ಆಯಿತು ನೋಡಿ. ಈ ಮಗು ಇವತ್ತು ಇದ್ದಿದ್ದರೆ ಹಿಂದಿ ಸಿನಿಮಾದಲ್ಲಿ, ಎಲ್ಲ ಭಾಷೆಯ ಸಿನಿಮಾದಲ್ಲಿ ಬಹಳಷ್ಟು ಫೇಮಸ್ ನಟಿ ಆಗ್ತಾಯಿದ್ರು. ಯಾಕಂದರೆ ಇವರ ತಂದೆ ತಾಯಿ ಸ್ವಲ್ಪ ಅವರು ಏನೋ ಒಂದು ರೀತಿ ಅವರಿಗೆ ಅಂತರ ಇತ್ತು ಅಂತ ಅನಿಸುತ್ತೆ. ಸರಿಯಾಗಿ ಅದ್ರ ಬಗ್ಗೆ ನನಗೆ ಮಾಹಿತಿ ಇಲ್ಲ. ಆದರೆ ಇವರ ಮನೆಯಲ್ಲಿ ತಾಯಿ, ಕುಟುಂಬ ಮತ್ತು ತುಂಬ ಫ್ಯಾನ್ಸ್ ಇದ್ದರು ಇವರಿಗೆ. ಚಿತ್ರರಂಗದಲ್ಲಿ ಹಲವಾರು ಫ್ಯಾನ್ಸ್ ಇದ್ದರು, ಜಾಹೀರಾತು ಕ್ಷೇತ್ರದಲ್ಲೂ ಕೂಡ ಹಲವಾರು ಫ್ಯಾನ್ಸ್ ಇದ್ದರು. ಮತ್ತು ಎಲ್ಲ ನಟ ನಟಿಯರಿಗೆ, ಚಿತ್ರ ಕಲಾವಿದರಿಗೆಲ್ಲ ಬಹಳ ಇವರನ್ನು, ಈ ಮಗುನ ಇಷ್ಟಪಡ್ತಾ ಇದ್ರಂತೆ. ಹಾಗೆ ತಾಯಿಗೆ ಅಚ್ಚುಮೆಚ್ಚಿನ ಮಗಳು ಇವರು, ಒಬ್ಬರೇ ಮಗಳು ಇವರು. ಗೀತಾ ಮತ್ತು ಹರ್ಷ್ಗೆ ಇವರು ಒಬ್ಬರೇ ಮಗಳು. ಇವರು 14ನೇ ಬರ್ತ್ಡೇಗೆ ಇವರು ಏನು ಮಾಡ್ತಾರೆ ಅಂದರೆ, ಮಗಳಿಗೆ ಸರ್ಪ್ರೈಸ್ ಕೊಡಬೇಕು ಅಂತ ಇವರು ನೇಪಾಳಕ್ಕೆ ಒಂದು ದೇವಸ್ಥಾನಕ್ಕೆ ಹೋಗ್ತಾರೆ. ಅದು ಮುಂಬೈಯಿಂದ ನೇಪಾಳ, ನೇಪಾಳ ಅಂದರೆ ಅದು ಪ್ಯಾಕೇಜ್ ಟೂರ್ ಆಗಿರುತ್ತೆ. ಹಾಗೆ ಅಲ್ಲಿಗೆ ಇವರು ಮಗಳಿಗೆ ಒಂದು 14ನೇ ಬರ್ತ್ಡೇ ಬಂದು ನೇಪಾಳದ ದೇವಸ್ಥಾನದ ಅಲ್ಲಿ ಮಾಡಬೇಕು ಅಂತ ಇವರು ಮುಂಬೈಯಿಂದ ನೇಪಾಳಕ್ಕೆ ಹೊರಟಿರ್ತಾರೆ ಪ್ಯಾಕೇಜ್ ಟೂರಲ್ಲಿ. ಇವರು ಮುಂಬೈಯಿಂದ ಹೊರಟಿರೋದು ನೇಪಾಳದಲ್ಲಿ ಒಂದು ಪ್ರಸಿದ್ಧಿಯಾಗಿರೋ ದೇವಸ್ಥಾನ ಇದೆ ಅಲ್ವಾ, ಮುಕ್ತಿನಾಥ ದೇವಸ್ಥಾನ. ನೋಡಿ ಹೇಗೆ ಹೆಸರು ಇದೆ ನೋಡಿ. ಆ ಮಗುವಿಗೆ ಮುಕ್ತಿ ಕೂಡ ಸಿಕ್ಕಿದ್ದು ಅಲ್ಲೇ. ಮುಕ್ತಿನಾಥ ದೇವಸ್ಥಾನದಲ್ಲಿ ಭೇಟಿ ನೀಡಲಿಕ್ಕೆ ಹೋಗ್ತಾರೆ. ಇಲ್ಲಿ ಎಲ್ಲರೂ ಪ್ರಸಿದ್ಧ ತೀರ್ಥಯಾತ್ರೆ, ಇಲ್ಲಿಗೆ ಬಹುತೇಕ ಜನರು ಬರ್ತಾಯಿದ್ರು. ಹಾಗಾಗಿ ಅವರು ಪ್ಯಾಕೇಜ್ ಟೂರಲ್ಲಿ ಅವರು ಫ್ಲೈಟಲ್ಲಿ ಹೊರಟಿರ್ತಾರೆ. ಅವರು ಅದರಲ್ಲಿ ಬಹಳಷ್ಟು ಜನ ಇದ್ದರು ಆ ಫ್ಲೈಟಲ್ಲಿ. ಅವರು ಇದು ಪಯಣ ಮಾಡ್ತಾ ಇದ್ದ ಒಂದು ಏನು ಹೇಳೋದು, ಅದು ಅಗ್ನಿ ಏರ್ ಡೋರ್ನರ್ ಅಂತ 228 ಅಂತ ಆ ಥರ ವಿಮಾನದ ಹೆಸರಿತ್ತು. ಅದರಲ್ಲಿ ಒಂದು ತಾಂತ್ರಿಕ ದೋಷ ಬರುತ್ತೆ. ಆ ತಾಂತ್ರಿಕ ದೋಷದಿಂದ ಜೋನ್ಸಮ್ ಏರ್ಪೋರ್ಟ್ ಹತ್ರ ಈ ವಿಮಾನ ಪತನ ಆಗುತ್ತೆ. ಅದರಲ್ಲಿ ಭಾಳಷ್ಟು ಜನ ತೀರಿ ಹೋಗಿದ್ದಾರೆ, ಕೆಲವರು ಬದುಕಿ ಉಳಿದಿದ್ದಾರೆ, ಕೆಲವರಿಗೆ ಬಹಳಷ್ಟು ಗಾಯಗಳಾಗಿದೆ. ಅದರಲ್ಲಿ ಈ ತಾಯಿ ಮಗಳು ಇಬ್ಬರು ಕೂಡ ಆ ಒಂದು ವಿಮಾನ ದುರಂತದಲ್ಲಿ ಸಾವನ್ನಪ್ತಾರೆ. ಇವರ ಒಂದು ನೋಡಿ ಹೇಗೆ ವಿಧಿ ನಮ್ಮನ್ನು ಒಂದೊಂದು ಸಲ ಕರೆಯುತ್ತೆ ಅಂತ ನಮಗೇನೆ ಹೇಳಲಿಕ್ಕಾಗಲ್ಲ. ಇವರು ಸುಮ್ಮನೆ ಬಾಂಬೆಯಲ್ಲಿ ಅದನ್ನು ಹುಟ್ಟುಹಬ್ಬ ಆಚರಿಸಬೇಕಾದವರು ಮಗಳು ಈ ಥರ ಪ್ರಸಿದ್ಧಿ ಆಗ್ತಾ ಇದ್ದಾರೆ, ಮತ್ತು ಅವಳಿಗೆ ಏನೋ ಒಂದು ಸರ್ಪ್ರೈಸ್ ಕೊಡಬೇಕು ಅಂತ ಮುಂಬೈಯಿಂದ ನೇಪಾಳಕ್ಕೆ ಹೋದವರು. ಅಲ್ಲಿ ಅವರ ಅಂತ್ಯ ಅಲ್ಲಿ ಕಾದಿತ್ತೇನೋ ಗೊತ್ತಿಲ್ಲ. ಅದು ಬಹಳಷ್ಟು ಜನರಿಗೆ, ಅದು ಎಷ್ಟು ಜನರಿಗೆ ನಮ್ಮ ಈ ಕಡೆ ಕನ್ನಡದವರಿಗೆ ಎಷ್ಟು ಜನರಿಗೆ ಗೊತ್ತು ಅಂತ ಗೊತ್ತಿಲ್ಲ ನನಗೆ. ಸಾವಿರ ಲಕ್ಷಾಂತರ ಮಂದಿ ಕಣ್ಣೀರು ಹಾಕಿದ್ದಾರೆ ಈ ಒಂದು ತಾಯಿ ಮಗಳ ಸಾವು. ಅದರಲ್ಲಿ ಹಲವರು ಸತ್ತಿದ್ದಾರೆ. ಆದರೆ ಇವರು ಅಂದರೆ ಆ್ಯಡ್ ಮೂಲಕ, ಸಿನಿಮಾ ಮೂಲಕ, ಟಿವಿ ಶೋಗಳ ಮೂಲಕ ಎಲ್ಲರಿಗೂ ಚಿರಪರಿಚಿತ ಮಗು ಅಲ್ವಾ. ಹಾಗಾಗಿ ತುಂಬ ಜನರಿಗೆ ಈ ನೋವನ್ನು ಅವತ್ತು ಸಹಿಸಲಿಕ್ಕಾಗಿಲ್ಲ. ಪೃಥ್ವಿರಾಜಿಂದ ಹಿಡಿದು ಅಮಿತಾಬ್ ಬಚ್ಚನ್, ಅಭಿಷೇಕ್ ಬಚ್ಚನ್ ಎಲ್ಲರೂ ಅವರವರ ಒಂದು ಏನು ಸೋಷಿಯಲ್ ಮೀಡಿಯಾದಲ್ಲಿ ಅವತ್ತಿನ ಇವರ ವಿಷಯಗಳನ್ನು ಕೂಡ ಹಂಚಿಕೊಂಡು, ಭಾವನಾತ್ಮಕವಾಗಿ ಹಂಚಿಕೊಂಡು ದುಃಖ ತೋರಿಸಿದರು. ಮಗುವಿನ ಮತ್ತು ತಾಯಿಯ ವಿಧಿ ಹೇಗಿತ್ತು ನೋಡಿ, ಹಲವರ ವಿಧಿ ಹೇಗಿತ್ತು ಅವತ್ತು ನೋಡಿ. ಅದು ಲ್ಯಾಂಡ್ ಆಗಲಿಕ್ಕೆ ಹೋಗಿತ್ತು ವಿಮಾನ ನೇಪಾಳದಲ್ಲಿ. ಅಲ್ಲಿ ಹವಾಮಾನ ತೀವ್ರವಾಗಿ ಅವತ್ತು ಬದಲಾಗಿತ್ತು, ಗಾಳಿ ಬಹಳ ಜೋರಾಗಿತ್ತು. ಹಾಗಾಗಿ ರನ್ವೇ ಮೇಲೆ ಇಳಿಬೇಕಾದ ವಿಮಾನ ಕಂಟ್ರೋಲ್ ಕಳೆದುಕೊಂಡು ರನ್ವೇಯನ್ನು ಮೀರಿತ್ತಂತೆ. ಹಾಗಾಗಿ ಅಲ್ಲಿ ಬೆಂಕಿ ಕಾಣಿಸಿಕೊಂಡಿದೆ. ಸ್ವಲ್ಪ ಹೊತ್ತಲ್ಲಿ ಇವರು ಎಲ್ಲ ಎಷ್ಟು ಜನ ತೀರಿ ಹೋಗಬೇಕಷ್ಟು ಜನ ತೀರಿ ಹೋಗಿದ್ದಾರೆ. ಅದರಲ್ಲಿ ಈ ತಾಯಿ ಮಗಳು ಕೂಡ ಇಬ್ಬರು ಕೂಡ ಹೋಗಿದ್ದಾರೆ. ಅದೆಲ್ಲರಿಗೆ ಅವತ್ತು ನನಗಂತೂ ಬಹಳ ಶಾಕ್ ಆಗಿದೆ ಅದು. ನಮಗೆ ನಾವು ಇವಳನ್ನು ಕರೀತಾ ಇದ್ದಿದ್ದೇನೆ ರಸ್ನಾ ಗರ್ಲ್, ಎಲ್ಲರಿಗೂ ರಸ್ನಾ ಗರ್ಲ್ ಅಂತಲೇ ಫೇಮಸ್ ಆಗಿರೋದು. ಎಷ್ಟೇ ಆ್ಯಡಲ್ಲಿ ಬಂದಿದ್ರೂ ಈ ಮಗುವಿನ ಸೌಂದರ್ಯ ನೋಡಿ ಎಂಥವರಿಗೂ ಕರುಳು ಕಿವುಚಿ ಬರುತ್ತಲ್ವ. ಈಗ ಇದ್ದಿದ್ದರೆ ಒಂದು 26ರಿಂದ 27 ವರ್ಷ ಆಗ್ತಾಯಿತ್ತು. ಇವರ ತೀರಿ ಹೋಗುವಾಗ 14 ವಯಸ್ಸಿತ್ತು. 14ನೇ ಹುಟ್ಟುಹಬ್ಬ ಆಚರಣೆ ಮಾಡಲಿಕ್ಕೆ ಹೋಗಿರೋದು. ಇವರು ತೀರಿ ಹೋಗಿದ್ದು 2012ರಲ್ಲಿ. ಈಗ ಬದುಕಿದ್ದಿದ್ರೆ ಒಂದು ಎಲ್ಲ ಭಾಷೆಯ ಒಂದು ಫೇಮಸ್ ಹೀರೋಯಿನ್ ಆಗ್ತಾಯಿದ್ರು. ನೋಡಿ, ಬೆಳೀತಾ ಬೆಳೀತಾ ಮಗು ಎಷ್ಟು ಚೆನ್ನಾಗಿ ಸೌಂದರ್ಯದಿಂದ ಏನು ಹೇಳೋದು, ಅಷ್ಟೊಂದು ಸೌಂದರ್ಯವತಿಯಾಗಿಯೇ ಬೆಳೀತಾ ಬಂದರು. ವಿಧಿ ಮಾತ್ರ ಅವರನ್ನು ಬೆಳೀಲಿಕ್ಕೆ ಬಿಟ್ಟಿಲ್ಲ. ಈ ತಾಂತ್ರಿಕ ದೋಷ ಕಂಡ ವಿಮಾನವನ್ನು ಪೈಲಟ್ ಬಂದು ನಾನಾ ಪ್ರಯತ್ನ ಮಾಡಿದ್ದಾರೆ ಅದನ್ನು ಲ್ಯಾಂಡ್ ಮಾಡಲಿಕ್ಕೆ. ಪಾಪ ಅವರ ಕೈಯಲ್ಲೂ ಅದು ಆಗಿಲ್ಲ. ಏನೇ ಮಾಡಲಿಕ್ಕೆ ಆಗಲ್ಲ, ಕೆಲವು ಏನು ಹೇಳೋದು ಅಕಸ್ಮಾತ್ ಬರುವಂತಹ ಪರಿಸ್ಥಿತಿಗೆ ಏನು ಮಾಡಲಿಕ್ಕೆ ಆಗಲ್ಲ. ಹಾಗಾಗಿ ಅದು ಲ್ಯಾಂಡಿಂಗಿನ ದಾಟಿದ ಮೇಲೆ ಅದಕ್ಕೆ ಬೆಂಕಿ ಹಿಡೀತು. ಮತ್ತು ಬಿದ್ದ ಒಂದು ಏನು ಫೋರ್ಸಿಗೆ ಅದು ತುಂಬ ಜನರ ಪ್ರಾಣ ಕೂಡ ಹೋಗಿದೆ. ಅವರಿಗೆ ಅದರ ಬಗ್ಗೆ ಅಮಿತಾಬ್ ತುಂಬ ನೋವು ಪಟ್ಟಿದ್ದಾರೆ. ಯಾಕಂದರೆ ಅವರ ಜೊತೆ ಅಭಿನಯ ಮಾಡಿದ್ದಾರೆ. ಹಾಗೆ ತಮಿಳಲ್ಲಿ ಅವರು ವೆಟ್ರಿ ಸಿನಿಮಾದ ಶೂಟಿಂಗ್ ಎಲ್ಲ ಮುಗಿಸಿ ಇನ್ನಷ್ಟೇ ತೆರೆ ಕಾಣಬೇಕಾಗಿತ್ತು. ಆ ಸಿನಿಮಾ ತೆರೆ ಕಾಣೋದ್ರಲ್ಲಿ ಇವರ ಪ್ರಾಣವು ಕೂಡ ಹೋಗಿತ್ತು. ಇವರು ಇರಲಿಲ್ಲ ವೆಟ್ರಿ ಸಿನಿಮಾ ತೆರೆ ಕಾಣುವಾಗ. ಅದು ವೆಟ್ರಿ ಸಿನಿಮಾ ಹೇಗೆ ಹೋಗಿದೆ ಅಂತ ನಮಗೆ ಗೊತ್ತಿಲ್ಲ, ಎಷ್ಟು ಚೆನ್ನಾಗಿ ಓಡಿದೆ ಅಂತ ಮಾತ್ರ. ಈ ಮಗುವಿನ ಬಗ್ಗೆ ಅವತ್ತು ಅವರು ಕಾಲವಾದ ಸಮಯದಲ್ಲಿ ಎಲ್ಲರೂ ಹೇಳ್ತಾಯಿದ್ರು, ಬಹಳ ಚಿಕ್ಕ ವಯಸ್ಸಲ್ಲಿ ಡಿಸಿಪ್ಲಿನ್, ಹಂಬಲ್, ಸೆಟ್ಟಲ್ಲಿ ಎಲ್ಲರಿಗೂ ಕೂಡ ಬಹಳ ಕ್ಲೋಸ್. ಯಾವ ಭಾಷೆಯ ಸೆಟ್ಟಿಗೆ ಹೋದ್ರೂ ಆ ಮಗು ಎಲ್ಲರ ಹತ್ರ ಬಹಳ ಹೊಂದಿಕೊಂಡು ಹೋಗ್ತಾ ಇತ್ತು. ಎಷ್ಟೊತ್ತು ಶೂಟಿಂಗ್ ಆದ್ರೂ ಟಯರ್ಡ್ ಅಂತ ಇರಲಿಲ್ಲ, ಟಯರ್ಡನ್ನು ತೋರಿಸ್ತಾನೂ ಇರಲಿಲ್ಲ, ಸಮಯ ತಪ್ಪಿ ಸೆಟ್ಟಿಗೆ ಬರ್ತಾ ಇರಲಿಲ್ಲ. ಅಷ್ಟೊಂದು ಡಿಸಿಪ್ಲೈನ್ ಆಗಿರೋಂಥ ಮಗು ಇದು. ಆ ಮಗುವಿಗೆ ಅವರು ಕಾಲವಾಗುವಾಗ 14 ವರ್ಷ ಇತ್ತಲ್ವ, ಅವರು ಒಂದು ಹಿಂದಿ ಸಂದರ್ಶನದಲ್ಲಿ ಕೂಡ ಹೇಳಿದ್ದಾರೆ, ನನಗೆ ನನ್ನ ದೊಡ್ಡ ಆಸೆ ಅಂದರೆ ಹಿಂದಿ ಚಿತ್ರರಂಗದಲ್ಲಿ ಪ್ರಸಿದ್ಧ ನಾಯಕಿ ಆಗಬೇಕು ಅಂತಂದರೆ ಏನು ಹೇಳೋದು, ವಿಧಿ ಬಿಟ್ಟಿಲ್ಲ ಅದನ್ನು. ಯಾರೇ ಆಗಲಿ, ಎಷ್ಟೇ ದೊಡ್ಡವರಾಗಲಿ, ಎಷ್ಟೇ ಪ್ರಸಿದ್ಧಿ ವ್ಯಕ್ತಿ ಆಗಲಿ, ಇನ್ನೇನೇನೋ ಆಗಿರಲಿ, ನಮ್ಮ ಒಂದು ಮರಣ ಅಥವಾ ಸಾವು ಎಲ್ಲಿ ನಿರ್ಧಾರ ಆಗಿರುತ್ತೆ, ಯಾವಾಗ, ಏನು, ಹೇಗೆ, ಖಂಡಿತವಾಗಿ ನಮಗೆ ಯಾರಿಗೂ ಅದು ತರ್ಕಕ್ಕೆ ನಿಲುಕದಂಥ ವಿಷಯ. ಅಕಸ್ಮಾತ್ ಅವತ್ತೊಂದು ಅವರಲ್ಲಿ ಹೋಗಿಲ್ಲ ಅಂದರೆ ಈ ಮಗು ಇವತ್ತೊಂದು 26-27 ವರ್ಷದ ಒಂದು ದೊಡ್ಡ ಹೀರೋಯಿನ್ ಆಗ್ತಾಯಿದ್ರು. ಅನಂತರದಲ್ಲಿ ಇವರ ಕುಟುಂಬ ಅಂದರೆ ಹಿಂದಿ ಆ ಕಡೆ ನಾರ್ತ್ ಇಂಡಿಯನ್ ಬಹಳ ದೊಡ್ಡ ಕುಟುಂಬ ಅಲ್ವ, ಒಂದೊಂದು ಮನೆಯಲ್ಲಿ 50-60 ಜನ ಹೀಗೆ ಇರುವಂಥ ಕುಟುಂಬ. ಇವರ ಕುಟುಂಬನೂ ಬಹಳ ದೊಡ್ಡ ಕುಟುಂಬ ಆಗಿತ್ತು. ಅವತ್ತು ಎಲ್ಲರಿಗೂ ಶಾಕಾಗಿ ಎಲ್ಲರೂ ಕೂಡ ಆ ನೋವಿಂದ ಹೊರಗಡೆ ಬರಲಿಕ್ಕೆ ಸಾಧ್ಯ ಆಗಿಲ್ಲ. ಆಮೇಲೆ ತಂದೆ ಈ ನೋವಿಂದ ಹೊರಗಡೆ ಬರಲಿಕ್ಕಾಗದೆ ಯಾವುದೋ ಒಂದು ಧ್ಯಾನ ಕೇಂದ್ರದಲ್ಲಿ ಅವರು ಇದ್ದಾರೆ ಅಂತ ಅನ್ನುವ ಸುದ್ದಿ ಕೂಡ ಇದೆ. ಆಮೇಲೆ ಅವರು ಮನೆಯಲ್ಲಿ ಇರಲಿಲ್ಲ, ಯಾಕೆಂದರೆ ಅವರಿಗೆ ಇದ್ದಿದ್ದು ಒಬ್ಬಳೇ ಮಗಳು. ಹಾಗೆ ಈ ಥರ ದುರಂತ ಅಂತ್ಯ ಅಲ್ವಾ, ಜೊತೆಯಲ್ಲಿರುವಾಗ ಸಣ್ಣ ಸಣ್ಣ ಪುಟ್ಟ ಪ್ರಾಬ್ಲಮಿಂದಾಗಿ ಸ್ವಲ್ಪ ಆ ಕಡೆ ಈ ಕಡೆ ಆಗುತ್ತೆ ಕೌಟುಂಬಿಕ ಜೀವನ. ಆದರೆ ಇಂತಹ ಒಂದು ಘಟನೆ ನಡೆದಾಗಲೇ ನಮ್ಮ ಕೌಟುಂಬಿಕ ಜೀವನದ ಬೆಲೆ ಕೂಡ ನಮಗೆ ಗೊತ್ತಾಗುತ್ತೆ. ನಮಗಂತಲ್ಲ, ಪ್ರತಿಯೊಬ್ಬರಿಗೆ ಆ ಥರ ಗೊತ್ತಾಗೋದೇ ಅದಾದಮೇಲೆ. ಹಾಗಾಗಿ ಈ ನೋವನ್ನು ಸಹಿಸಲಿಕ್ಕಾಗದೆ ಅವರು ಒಂದು ಧ್ಯಾನ ಕೇಂದ್ರದಲ್ಲಿ ಅವರಲ್ಲೇ ನೆಲೆಗೊಂಡಿದ್ದಾರೆ. ಹಾಗಾಗಿ ಮತ್ತೆ ಅವರನ್ನು ಯಾವುದೇ ಒಂದು ಸಂದರ್ಶನದಲ್ಲಾಗಲಿ ಎಲ್ಲೂ ಕೂಡ ಅವರನ್ನು ಕಾಣಲಿಕ್ಕೂ ಕೂಡ ಯಾರಿಗೂ ಸಿಕ್ಕಿಲ್ಲ. ಇನ್ನೊಂದು ಆಶ್ಚರ್ಯ ಅಂದರೆ ಆ ನೇಪಾಳದಲ್ಲಿರುವ ಒಂದು ಮುಕ್ತಿನಾಥ ದೇವಾಲಯ ಇದೆ ಅಲ್ವಾ, ಅದರಲ್ಲಿ ಆ ದೇವಾಲಯಕ್ಕೇ ಒಂದು ಮೋಕ್ಷ ಸಿಗುವಂಥ ದೇವಾಲಯ ಅಂತ ಹೇಳ್ತಾರೆ. ನೋಡಿ, ಆ ಮಗುವಿನ ಒಂದು ಪ್ರಾಣ ಕೂಡ ಕೊನೆಗೊಂಡಿದ್ದು ಅಲ್ಲೇ. ಎಲ್ಲ ಯೋಚನೆ ಮಾಡುವಾಗ ನಾವು ಆಯುಷ್ಯ ಅನ್ನೋದನ್ನು ಬರುವಾಗಲೇ ಪಡ್ಕೊಂಡು ಬಂದಿರೋದು ಅಂತ ನಮಗೂ ಅನ್ನಿಸುತ್ತೆ. ಹಾಗಾಗಿ ಅದು ಈ ಮಗು ಮತ್ತು ತಾಯಿ ಜೊತೆ ಇನ್ನೂ ಹಲವರ ದುರಂತ ಅಂತ್ಯ ಆಗಿದೆ. ಇದು 1912ಕ್ಕೆ ಆಗಿರೋದು. ನಿಮಗೆ ಬೇಕಂದರೆ ಸರ್ಚ್ ಮಾಡಿದರೂ ಕೂಡ ಸಿಗ್ಬೋದು. ಇವರ ಹೆಸರು ಕೂಡ Thaaruni sachdev. ಈಗ ಕೇರಳದ ಒಂದು ಸಿನಿಮಾ ಅಂದರೆ, ಒಂದು ಮಲಯಾಳಂ ಸಿನಿಮಾ ಅಂದರೆ ಹೆಚ್ಚಾಗಿ ಅದೊಂದು ಕೇರಳ ರಾಜ್ಯಕ್ಕೆ ಮಾತ್ರ ಸೀಮಿತ ಆಗಿರುತ್ತೆ. ಕೇರಳ ಸಿನಿಮಾವನ್ನು, ಮಲಯಾಳ ಸಿನಿಮಾವನ್ನು ಬೇರೆ ರಾಜ್ಯದಲ್ಲಿ ಬಹಳಷ್ಟು ಕಮ್ಮಿ ಜನ ನೋಡ್ತಾಯಿದ್ರು, ತಮಿಳರು ನೋಡ್ತಾಯಿದ್ರು. ಯಾಕಂದರೆ ಮಲಯಾಳಂ ಭಾಷೆ ಯಾರಿಗೂ ಬೇಗನೆ ಅರ್ಥ ಆಗ್ತಾ ಇರಲಿಲ್ಲ. ಆದರೆ ಇವಾಗ ಒಂದು ಪ್ಯಾನ್ ಇಂಡಿಯಾ ಅಂತ ಬಂದಮೇಲೆ ಒಂದು ಸಿನಿಮಾ ಬಿಡುಗಡೆ ಆದರೆ ಅದೆಲ್ಲ ಭಾಷೆಯಲ್ಲಿ ಕೂಡ ಬರುತ್ತೆ. ಟಿವಿಯಲ್ಲಿ ಬಂದರೂ ಎಲ್ಲ ಭಾಷೆಯಲ್ಲಿ ಕೂಡ ನೋಡ್ಬೋದು. ಒಂದು 10-12 ವರ್ಷಕ್ಕೆ ಹಿಂದೆ ಆ ಥರ ಆಗ್ತಾ ಇರಲಿಲ್ಲ. ಹಾಗಾಗಿ ಅವತ್ತಿನ ಇವರು ನಮ್ಮ ಈ ಮಗು ಅಭಿನಯಿಸಿದ ಒಂದು ಬೆಳ್ಳಿ ನಕ್ಷತ್ರ ಸಿನಿಮಾ ಇದೆ ಅಲ್ವಾ, ಎಲ್ಲ ಇಡೀ ಕೇರಳದವರೇ ಭಾರಿ ಮೆಚ್ಚುಗೆ ಪಡೆದಂತಹ ಒಂದು ಸಿನಿಮಾ. ಅದು ಅಲ್ಲದೆ ಬೇರೆ ಸಿನಿಮಾದ ನಿರ್ದೇಶಕರು, ನಾಯಕರು ಮತ್ತು ನಿರ್ಮಾಪಕರೆಲ್ಲ ಈ ಮಗುವಿಗೆ ಭಾಳಷ್ಟು ಈ ಮಗುವನ್ನು ಹೊಗಳಿದ್ದಾರೆ. ಅಂದರೆ ಆ ಥರ ಅಭಿನಯ ಇತ್ತು. ನೀವು ಇವಾಗಲೂ ಆ ಸಿನಿಮಾವನ್ನು ತೆಗೀರಿ, ನಿಮಗೆ ಸಿಗುತ್ತೆ. ಮಲಯಾಳಂ ಬೆಳ್ಳಿ ನಕ್ಷತ್ರಂ. ಆಮೇಲೆ ಸತ್ಯಂ ಅನ್ನುವ ಒಂದು ಸಿನಿಮಾದಲ್ಲಿ ಕೂಡ ಅಭಿನಯ ಮಾಡಿದರು. ಒಟ್ಟಲ್ಲಿ ಸಿನಿಮಾ ನನಗೆ ಗೊತ್ತಿರೋ ಹಾಗೆ ಅವರು 4. ಆಮೇಲೆ ಅಮಿತಾಬ್ ಸರ್ ಜೊತೆ ಪಾ ಸಿನಿಮಾ, ಆಮೇಲೆ ವೆಟ್ರಿ ಬಿಡುಗಡೆ ಸಮಯದಲ್ಲಿ ಇವರು ಇರಲಿಲ್ಲ. ಹಾಗೆ ಈ ಮಗುವಿನ ಅಂತ್ಯ ದುರ್ವಿಧಿ ಹೀಗಿತ್ತು, ಅದು ಹಾಗಾಯಿತು. ಇನ್ನೆಷ್ಟೋ ವರ್ಷ ಬಾಳಿ ಬದುಕಬೇಕಾದಂಥ ಮಗು 14ನೇ ವಯಸ್ಸಿಗೆ ಕಾಲಾದರು. ಬರೀ 14 ವರ್ಷ ಅಷ್ಟೇ ಈ ಮಗು ಬದುಕಿರೋದು. ರಸ್ನಾ ಚೈಲ್ಡ್, ರಸ್ನಾ ಗರ್ಲ್, ಇವರಿಗೆ ಹೆಸರೇ ಸಿನಿಮಾದೆಲ್ಲ ನಂತರದ್ದು. ಯಾರು ರಸ್ನಾ ಗರ್ಲ್ ಅಂದರೆ ಫಸ್ಟ್ ನಮಗೆ ನಮ್ಮ ನೆನಪಿಗೆ ಬರೋದು ಈ ಒಂದು ಮುದ್ದು ಮುಖ. ಅವತ್ತಿನ ಈ ದುರಂತದಲ್ಲಿ ಇವರಲ್ಲದೆ ಇನ್ನೊಂದು 15 ಜನ ಕೂಡ ಮೃತಪಟ್ಟಿದ್ದರು. ಇವರು ಮಾತ್ರ ತಾಯಿ ಮಗಳು ಸ್ಪಾಟಲ್ಲೇ ಹೋಗಿದ್ದಾರೆ. ಆದರೆ ಎಷ್ಟೇ ಬೇಸರ ಅಂದರೆ ನಮ್ಮ ಹುಟ್ಟಿದ ದಿನದಂದು ಈ ಮಗು ಈ ಥರ ಆಯ್ತಲ್ವ. ಈ ಮುದ್ದಾದ ಮಗು, ಆ ನಗು ನೋಡಿ ಎಷ್ಟು ಸೂಪರಾಗಿದೆ. ಆ ಒಂದು ಕಣ್ಣು, ನಗು, ಸೌಂದರ್ಯ, ಆ ಚುರುಕುತನ ನಮ್ಮ ಕಣ್ಣಿಗೆ ಕಾಣದಿದ್ದರೂ ಕೂಡ ಅವರ ಅಭಿನಯ, ಅವರ ನಗು, ಅವರ ನೆನಪು ನನ್ನ ಹೃದಯದಲ್ಲಂತೂ ಖಂಡಿತವಾಗಿ ಸದಾ ಜೀವಂತವಾಗಿರುತ್ತೆ. ಯಾಕಂದರೆ ನಾನು ಅಷ್ಟು ಸಹ ಇಷ್ಟಪಟ್ಟಿರುವಂಥ ಒಂದು ಮಗು. ಇಲ್ಲಾಂದರೆ ನನಗೆ ಈ ಬಾಲ ನಟರಂದರೆ ಬಹಳ ಇಷ್ಟ. ಪುನೀತ್ ಆಗಲಿ, ಬೇಬಿ ಶಾಲಿನಿ, ಬೇಬಿ ಶಾಮಿಲಿಯಿಂದ ಹಿಡಿದು ಬೇಬಿ ರೇಖಾ, ಬೇಬಿ ಇಂದಿರಾ, ಹೀಗೆಲ್ಲ ಬಾಲ ನಟರಂದರೆ ನನಗೆ ಬಹಳ ಇಷ್ಟ. ಈ ಚಿನ್ನದ ಮಗಳ ಜೀವನದ ಕತೆ ಹೀಗಿತ್ತು ನೋಡಿ. ಕೈಯಲ್ಲಿ ಚಿನ್ನದ ಸ್ಪೂನ್ ಹಿಡ್ಕೊಂಡೇ ಹುಟ್ಟಿದರು. ಆ ಚಿನ್ನದ ಸ್ಪೂನನ್ನು ಬಹಳಷ್ಟು ವರ್ಷ ಹಿಡಿಲಿಕ್ಕೆ ವಿಧಿ ಬಿಟ್ಟಿಲ್ಲ. ಹಾಗಾಗಿ ನಮ್ಮ ಚಿನ್ನದ ಮಗಳ ದುರಂತ ಕತೆ, ಈ ಸೌಂದರ್ಯವತಿಯ ದುರಂತ ಕತೆ ಹೀಗಿತ್ತು. ಹಾಗೆ ಎಲ್ಲರ ಮನಸ್ಸಲ್ಲಿಯೂ ಇವರು ಇರಲಿ. ರಸ್ನಾ ಅಂತ ನೆನಪು ಬಂದಾಗ, ನೆನಪು ಮಾಡಿದಾಗ ಖಂಡಿತವಾಗಿ ನಿಮಗೂ ಕೂಡ ನೆನಪಾಗುತ್ತೆ. ಕೆಲವರಿಗೆ ಇವರು ಇಲ್ಲ ಅನ್ನೋದೇ ಗೊತ್ತಿಲ್ಲ, ಕೆಲವರು ಇವರನ್ನು ಅವತ್ತೇ ಮರೆತು ಹೋಗಿ ಇರ್ಬೋದು. ಯಾಕಂದ್ರೆ ರಸ್ನಾ ಅವರು ಆ್ಯಡಲ್ಲಿ ಬಂದಿರ್ತಾರೆ, ಯಾಕಂದರೆ ಕನ್ನಡ ಸಿನಿಮಾದಲ್ಲಿ ಕೂಡ ಇವರು ಅಭಿನಯ ಮಾಡಲಿಲ್ಲಲ್ಲ. ಹಾಗಾಗಿ ಮಗು ದುರಂತವಾಗಿರೋದು ಇನ್ನೂ ಕೆಲವರಿಗೆ ನನ್ನ ವೀಡಿಯೋದಿಂದ ಗೊತ್ತಾದರೂ ಗೊತ್ತಾಗ್ಬೋದು. ಹಾಗಾಗಿ ನಮ್ಮ ನಿಮ್ಮೆಲ್ಲರ ಮನಸ್ಸಲ್ಲಿ ಈ ಮಗು ಶಾಶ್ವತವಾಗಿರಲಿ. ಮತ್ತು ಇಂಥ ಮಕ್ಕಳು ಹುಟ್ಟಿ ಬರಬೇಕಂದ್ರೆ ಒಂದು ನೋಡಿ, ಒಬ್ಬರು ಸಾಧನೆ ಮಾಡಿರ್ತಾರಲ್ವ, ಅವರೇ ಅದೇ ಇದರಲ್ಲಿ ಇನ್ನೊಬ್ಬರು ಹುಟ್ಟಿ ಬರಲಿಕ್ಕೆ ಸಾಧ್ಯವಿಲ್ಲ. ಅವರೊಬ್ಬರೇ. ಈಗ ನೋಡಿ, ಡಾಕ್ಟರ್ ರಾಜ್ಕುಮಾರ್ ಒಬ್ಬರೇ, ಶಂಕರ್ ನಾಗ್ ಒಬ್ಬರೇ, ಹೀಗೆ ಪುನೀತ್ ಒಬ್ಬರೇ, ಅವರೆಲ್ಲ ಒಬ್ಬೊಬ್ಬರಾಗಿ ಹುಟ್ಟಿ ಬರೋದು. ನಮ್ಮಂಥವರು ಸಾವಿರ ಜನ ಹುಟ್ಟಿ ಬರ್ಬೋದು, ಆದರೆ ಇಂಥ ಒಂದು ವಿಶೇಷ ಸಾಧಕರಿದ್ದಾರಲ್ವ, ಅವರು ಬಹಳಷ್ಟು ಕಮ್ಮಿ ಹುಟ್ಟಿ ಬರೋದು. ಮತ್ತೆ ಮತ್ತೆ ಇವರ ನೆನಪು ಎಲ್ಲರೂ ಮಾಡಿಕೊಳ್ಬೇಕು. ಯಾಕೆಂದರೆ ಅತೀ ಚಿಕ್ಕ ವಯಸ್ಸಲ್ಲಿ, ಅತೀ ಸಣ್ಣ ಪ್ರಾಯದಲ್ಲಿ ನಮ್ಮ ಒಂದು ಏನು ಹೇಳೋದು, ಜಾಹೀರಾತಿಂದ ಹಿಡಿದು ಸಿನಿಮಾಕ್ಕಿನ್ನೇನು ಅವರು ಕಾಲಿಡುವಾಗಲೇ ಈ ದುರಂತ ಆಯಿತು. ಹಾಗಾಗಿ ನಮ್ಮ ಕಡೆಯಿಂದ ಒಂದು ನೆನಪಿನ ಸರಮಾಲೆಯನ್ನು ನಾನು ಇಲ್ಲಿ ಹಾಕಿದ್ದೀನಿ. ಎಲ್ಲರೂ ಈ ವಿಡಿಯೋ ಇಷ್ಟ ಆದರೆ ಕಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತಷ್ಟು ಇಂತಹ ದುಃಖದ ವಿಡಿಯೋಗಳ ಜೊತೆ ನಾನು ಬರ್ತೀನಿ, ಅಥವಾ ಕಲಾವಿದರ ವಿಡಿಯೋ ಜೊತೆ ಬರ್ತೀನಿ. ನಿಮ್ಮೆಲ್ಲರ ಪ್ರೀತಿ, ಸಪೋರ್ಟು, ಸಹಕಾರ ಎಲ್ಲವೂ ಇರಬೇಕಲ್ವ. ಅದಿಲ್ಲ ಅಂದರೆ ನಮ್ಮ ಯೂಟ್ಯೂಬಲ್ಲಿ ವೀಡಿಯೋ ಮಾಡಲಿಕ್ಕೂ ಆಗೋದಿಲ್ಲ. ನನಗೆ ಒಂದೊಂದು ಸಲ ಕೆಲವರ ವೀಡಿಯೋ ಮಾಡಿದಾಗ ನನಗೆ ಭಯ ಇರುತ್ತೆ. ಯಾಕೆಂದರೆ ನಾನು ಒಂದು ವೀಡಿಯೋದಲ್ಲಿ ಮಂಜುಳಾ ಅವರ ಡೇಟ್ ಹೇಳಿದ್ದೀನಿ, ಅದು ತಪ್ಪಾಗಿತ್ತು. ಅವರು 32 ವಯಸ್ಸಲ್ಲಿ ಕಾಲಾಗಿದ್ದು, ನಾನು 36 ಅಂತ ಬರೆದಿದ್ದೀನಿ. ಕೆಲವೊಂದು ಸಲ ಅದೆಲ್ಲ ನಮಗೇನೆ ತೊಂದರೆ ಕೊಡುವಂಥದ್ದು. ಹಾಗೆಯೇ ದಿಗ್ಗಜರ ಬಗ್ಗೆ ಬರೆಯುವಾಗ ನಾವು ಕೇರ್ಫುಲ್ ಆಗಿರಬೇಕು. Tata, bye, see you, take care ಎಲ್ರಿಗೂ.